ತಿನ್ನಬೇಕು. ಓ, ನಾವು ಹಾಕಿದ್ದಕ್ಕೇನೆ ಇಷ್ಟು ಕಮ್ಮಿ ಆಗಿರೋದೀಗ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ತುಂಬ ದಿನವೇ ಆಯಿತು ಈ ಒಂದು ವ್ಲಾಗ್ನ ಶೂಟ್ ಮಾಡಿ, ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಹೇಳ್ತೀನಿ ಮುಂದೆ. ಸೊ ಸಾನ್ವಿಗೆ ತುಂಬಾ ಹುಷಾರಿರಲಿಲ್ಲ, ಒಂದೂವರೆ ವರ್ಷದ್ದು ವ್ಯಾಕ್ಸಿನ್ ಹಾಕ್ಸ್ಬೇಕಿತ್ತು. ಸೊ ಹಾಕಿಸ್ದೆ, ಅದರಿಂದ ಜಾಸ್ತಿನೇ ಹುಷಾರಿರಲಿಲ್ಲ. ಸೊ ಅವತ್ತು ವ್ಯಾಕ್ಸಿನ್ ಹಾಕಿಸಿದ ದಿನ ಮತ್ತು ಅದ್ರ ನೆಕ್ಸ್ಟ್ ಡೇದು ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಅದಾದಮೇಲೂ ಕೂಡ ಏನಾಯಿತು ಅಂತ ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಯಾಕಂದರೆ ನಮ್ಮ ಶತ್ರುಗಳಿಗೂ ಬೇಡ ಇಂಥ ಪರಿಸ್ಥಿತಿ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲಿ. ಯಾವ ರೀತಿ ಇರುತ್ತೆ ಟೈಮ್ ಅಂದರೆ ಎಲ್ಲ ಕೂಡ ಒಂದೇ ಸರಿ ವಕ್ರಿಸ್ಕೊಳ್ಳುತ್ತೆ ಅಂತಾರಲ್ಲ, ಹಾಗಾಗ್ಬಿಡುತ್ತೆ. ಸೊ ಆಮೇಲೆ ನಂತರ ಬೆಳಿಗ್ಗೆನೇ ನಾನು ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಅವತ್ತು ತರ್ಸ್ಡೇ ತರ್ಸ್ಡೇ ತರ್ಸ್ಡೇನೇ ವ್ಯಾಕ್ಸಿನ್ನ ಹಾಕೋ ಅಂಥದ್ದು ಮಕ್ಕಳಿಗೆ. ಸೊ ಈ ಒಂದು ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಸರಿ ಅಂದ್ಬಿಟ್ಟು ನಾನು ಎಲ್ಲ ಕೆಲಸ ಕೂಡ ಮುಗಿಸಿದ್ದೆ. ಬಟ್ಟೆ ಎಲ್ಲ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಕೂಡ ಒಣಗಾಕಿದ್ದೆ. ನನಗೆ ಗೊತ್ತಿತ್ತು ಈ ಒಂದೂವರೆ ವರ್ಷದ್ದು ವ್ಯಾಕ್ಸಿನ್ ತುಂಬ ಎಫೆಕ್ಟ್ ಆಗುತ್ತೆ, ಸೊ ಸಾನ್ವಿ ಏನು ಕೆಲಸ ಕೂಡ ಮಾಡೋದಕ್ಕೆ ಬಿಡಲ್ಲ ಅಂತ. ಸೊ ಹಾಗಾಗಿ ಎಲ್ಲ ಕೆಲಸ ಕೂಡ ಮುಗಿಸಿ ಬೆಳಿಗ್ಗೆನೇ ಬಿಸಿಬೇಳೆ ಬಾತ್ ಮಾಡಿ, ಸೊ ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಬಿಸಿಬೇಳೆ ಬಾತು ತಿನ್ನೋ ರೀತಿ, ಅಂದರೆ ಸ್ವಲ್ಪ ಮಧ್ಯಾಹ್ನಕ್ಕೂ ಆಗೋ ರೀತಿ ನಾನು ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನ ಕೂಡ ಅಡುಗೆ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡು ಸರಿ ಅಂದ್ಬಿಟ್ಟು ವ್ಯಾಕ್ಸಿನ್ ಹಾಕಿಸ್ಕೊಂಬಂದ್ವಿ. ಸಖತ್ತು ಜ್ವರ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಮತ್ತು ಕಾಲು ಕೂಡ ಊದ್ಕೊಂಡಿದೆ. ಮತ್ತು ನಾನು ಡೋಲೋ ಸಿರಪ್ ಹಾಕ್ತಾಯಿದ್ದೀನಿ, ನಾನು ನಿಮಗೆ ತೋರಿಸ್ದೆ. ಸೊ ವ್ಯಾಕ್ಸಿನ್ ಹಾಕಿಸ್ದಾಗ ಯಾವ ರೀತಿ ನೋಡ್ಕೊಬೇಕು ಅಂತ ಮಕ್ಕಳನ್ನ ಕೇಳ್ತಾ ಇರ್ತೀರ. ಸೊ ಅದನ್ನು ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ, ಮತ್ತು ಇವತ್ತು ನಾನು ಏನು ಲೈವ್ ಆಗಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಸೊ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದೇ ರೀತಿ ಮಕ್ಕಳಿಗೆ ಏನು ಆ ವ್ಯಾಕ್ಸಿನ್ ಹಾಕಿಸ್ಬೇಕಾದ್ರೆ ತುಂಬಾ ಭಯ ಪಡ್ತಾರೆ. ಯಾಕಂದರೆ ಆ ಒಂದು ಇಂಜೆಕ್ಷನ್ ನಾವು ನೋಡಿದ್ರೆ ಒಂದೇ ಒಂದು ಚಿಕ್ಕ ಇಂಜೆಕ್ಷನ್ ನಾವು ತೊಗೊಳ್ಳೋದಕ್ಕೆ ಎಷ್ಟು ನಮಗೆ ಭಯ ಆಗುತ್ತೆ, ನೋವಾಗುತ್ತೆ. ಸೊ ಆ ಒಂದು ದೊಡ್ಡ ಇಂಜೆಕ್ಷನ್ ಒಳಗೋಗಿ ಆಚೆ ಬರಬೇಕು. ಎರಡು ಇಂಜೆಕ್ಷನು ಆಯಿತಾ, ಕೈಗೆ ಮತ್ತು ಕಾಲಿಗೆ ಕೊಡ್ತಾರೆ. ಸೊ ಹಾಗಾಗಿ ಮಗು ಆ ಒಂದು ಸಮಯದಲ್ಲಿ ಭಯ ಕೂಡ ಪಟ್ಟಿರುತ್ತೆ, ಹೆದರಿರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಮಕ್ಕಳ ಜೊತೆನೇ ಇರಬೇಕು ಅಂತ ಹೇಳಿದ್ದೆ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲೂ ಕೂಡ. ಸೊ ಹಾಗಾಗಿ ನಾನು ಇವತ್ತು ಏನು ಕೆಲಸ ಕೂಡ ಇಟ್ಕೊಳ್ಳಿಲ್ಲ, ಓನ್ಲಿ ಫಾರ್ ಸಾನ್ವಿಗೆ ಮಾತ್ರ ಇವತ್ತು ನಾನು ನೋಡ್ಕೊಬೇಕು ಅಂತ ಹೇಳಿ ಡಿಸೈಡ್ ಆಗಿ ಬೆಳಿಗ್ಗೆನೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಸರಿ ಅಂದ್ಬಿಟ್ಟು ಡೋಲೋ ಡ್ರಾಪ್ಸು ಅಂದರೆ ಡೋಲೋ ಸಿರಪ್ ಕೂಡ ಹಾಕಿದೆ.
ಸ್ವಲ್ಪ ಜ್ವರ ಕಮ್ಮಿ ಆಗುತ್ತೆ, ಬಟ್ ಆದರೆ ಪೂರ್ತಿ ಕಮ್ಮಿ ಆಗಲ್ಲ. ಬಟ್ ಆದರೆ ಈ ಸತಿ ಸಾನ್ವಿಗೆ ವಿಪರೀತ ಜ್ವರ, ನೈಟೆಲ್ಲ ಜ್ವರ. ಏನು ಡೋಲಾ ಸಿರಪ್ ಹಾಕ್ತಾಯಿದ್ರು ಕೂಡ ಕಮ್ಮಿನೇ ಆಗ್ತಾ ಇರಲಿಲ್ಲ ಜ್ವರ. ಆ ನಂತರ ಬಂದುಬಿಟ್ಟು ಕಾಲು ಕೂಡ ನೋಡಿ ಅವಳು ಮುಟ್ಟಿ ಮುಟ್ಟಿ ತೋರಿಸ್ತಾ ಇದ್ದಾಳೆ, ಅಬ್ಬು ಅಬ್ಬು ಅಂತ ಹೇಳ್ಬಿಟ್ಟು, ಚುಚ್ಚಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ಲು, ಅಳ್ತಾನೇ ಇದ್ಲು ಅವಳು. ಸರಿ ಅಂದ್ಬಿಟ್ಟು ತಣ್ಣೀರು ಬಟ್ಟೆ ಹಾಕಿದ್ರೆ ಬೇಗ ಕಮ್ಮಿ ಆಗಿಬಿಡುತ್ತೆ ನೋವು. ಬಟ್ ಆದರೆ ಅದು ಎಳೆಯುತ್ತೆ. ನಾವು ಏನು ತಣ್ಣೀರು ಬಟ್ಟೆ ಹಾಕ್ತೀವೋ ಆವಾಗ ಅದು ನೋವಿಗೆ ಇನ್ನೂ ನೋವು ನೋವು ಜಾಸ್ತಿ ಆಗಿ ಆಮೇಲೆ ಕಡಿಮೆ ಆಗುವಂಥದ್ದು ಎಳೀತಾ ಇರುತ್ತೆ. ನಾನು ಅದೇ ರೀತಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ನಿಮಿಷ ಹಾಕಿದೆ ಅಷ್ಟೇ. ಬಟ್ ಆದರೆ ಸಾನ್ವಿ ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಹಾಕಿಸ್ಕೊತಾನೆ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವು, ಅದನ್ನು ಫುಲ್ಲು ಕಿತ್ತಾಕೋದಕ್ಕೆ ಟ್ರೈ ಮಾಡ್ತಾಯಿದ್ಲು ಅವಳು. ಅದು ಆ ರೀತಿ ನೋವಿರುತ್ತೆ ಮಕ್ಕಳಿಗೆ ನೋಡಿ, ಕಿತ್ತಾಕೆ ಬಿಟ್ಲು. ಅಂದರೂ ಕೂಡ ನಾನು ಬಿಡಲಿಲ್ಲ, ಒಂದು ಐದೈದು ನಿಮಿಷ ಹಾಕೋದು ಆ ರೀತಿ ಮಾಡ್ತಾಯಿದ್ದೆ. ಯಾಕಂದರೆ ಅವಳಿಗೆ ನೋವು ಬೇಗ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಅಂದರೂ ಕೂಡ ಅವಳು ಯಾಕೋ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಒಂಚೂರು ಕೂಡ ಹಾಕಿಸ್ಕೊತಾನೆ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅದ್ರ ಜೊತೆಗೆ ಒಂದು ಜೆಲ್ ಕೂಡ ಕೊಟ್ಟಿದ್ದರು. ಈ ಜೆಲ್ ಕೂಡ ಅಪ್ಲೈ ಮಾಡಿ ನೀಟಾಗಿ, ಅಂದರೆ ಆ ಒಂದು ಊದ್ಕೊಂಡಿರುತ್ತಲ್ಲ ಅದು ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆನಂತರ ಬಂದ್ಬಿಟ್ಟು ಈ ವ್ಯಾಕ್ಸಿನ್ ಹಾಕ್ಸೋದ್ಮೇಲೆ ಏನು ಮಾಡಬಾರ್ದು ಅಂತ ಹೇಳಿದ್ರೆ, ನಾವು ಐಸ್ ಕ್ಯೂಬನ್ನು ತೊಗೊಂಬಂದು ಮಗುಗೆ ತೊಡೆಗೆ ಇಡೋ ಹಾಗಿಲ್ಲ. ಆಮೇಲೆ ಬಿಸಿ ನೀರನ್ನು ತೊಗೊಂಬಂದ್ಬಿಟ್ಟು ಅದರಲ್ಲಿ ಅಜ್ಜಿ ಅಜ್ಜಿ ನೀರನ್ನು ತೊಗೊಂಬಂದು ಬಟ್ಟೆಯಲ್ಲಿ ಅದ್ಬಿಟ್ಟು ತೊಗೊಂಬಂದು ಇಡೋ ಅಂಥದ್ದು, ಅಥವಾ ಸ್ವಲ್ಪ ಉಪ್ಪನ್ನು ಹುರಿದ್ಬಿಟ್ಟು ಅದನ್ನು ಶಾಖ ಕೊಡೋ ಅಂಥದ್ದು. ಅಂದರೆ ನೋವು ಊತ ಕಡಿಮೆ ಆಗಲಿ, ಆವಾಗ ಅದು ನೋವು ಕಡಿಮೆ ಆಗುತ್ತೆ ಅಂತ ಈ ರೀತಿ ಮಾಡೋದೆಲ್ಲ ಇರುತ್ತೆ. ಬಟ್ ನಾವು ಯೋಚನೆ ಮಾಡ್ತೀವಿ, ಮಗು ಅಳ್ತಾ ಇರುತ್ತೆ, ಏನಾದರೂ ಒಂದು ಮಾಡೋಣ ಅಂಥೇಳಿ ಮಾಡ್ತಿರ್ತೀವಿ. ಬಟ್ ಆದರೆ ಅದು ಬೇರೆ ಒಂದು ಲೆವೆಲ್ಗೆ ತೊಗೊಂಡೋಗ್ಬಿಡುತ್ತೆ. ಸೊ ಆ ರೀತಿಯ ಮಿಸ್ಟೇಕ್ಸನ್ನು ನಾವು ಮಾಡಲೇಬಾರ್ದು. ಈ ರೀತಿ ಜೆಲ್ಲನ್ನು ಕೊಡ್ತಾರೆ ಡಾಕ್ಟ್ರೇ, ಸೊ ಅದನ್ನು ನಾವು ಅಪ್ಲೈ ಮಾಡಬೇಕು. ಹಾಗೆ ತಣ್ಣೀರು ಬಟ್ಟೆ ಮಾತ್ರ, ಒದ್ದೆ ಬಟ್ಟೆ ಮಾತ್ರ ಹಾಕಬೇಕು. ಬಿಸಿ ನೀರು ಯಾವುದು ಕಾರಣಕ್ಕೂ ಕೂಡ ಸೋಕಿಸ್ಬಾರ್ದು. ಮತ್ತು ವಿಕ್ಸ್ ಆಗಿರ್ಬೋದು ಅಥವಾ ಮಂಜು ಏನದು ಸಾರಿ ಈ ಕ್ಯೂಬ್ಸು ಅದನ್ನು ಕೂಡ ನಾವು ಇಡಬಾರ್ದು. ಮತ್ತು ಉಪ್ಪೆಲ್ಲ ಹುರಿದ್ಬಿಟ್ಟು ತೊಗೊಂಬಂದು ಅದನ್ನು ಕೂಡ ಇಟ್ಟು ಶಾಖ ಎಲ್ಲ ಕೊಟ್ಟು ಅದನ್ನು ಕೂಡ ಇಡಬಾರ್ದು, ಮಾಡಬಾರ್ದು. ನಾನಂತೂ ಅವತ್ತು ಫುಲ್ ಸಾಕಾಗ್ಬಿಟ್ಟೆ. ಹೆಂಗೆ ಅಂದರೆ ಒಂದೊಂದು ಜಾಗದಲ್ಲಿ ಒಂದೊಂದು ಹತ್ತು ಹತ್ತು ನಿಮಿಷ, ಅರ್ಧ ಅವರ ಈ ರೀತಿ ಕಾಲ ಕಳೆದಿದ್ದೀನಿ. ಸೊ ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ ಇದನ್ನು. ನಾನೇನು ಮಾಡು ಅಂತ ಹೇಳೇ ಇಲ್ಲ ಅವನಿಗೆ, ಅವನೇ ಮಾಡ್ತಾ ಇದ್ದ. ಸೊ ಸಾನ್ವಿ ಅಳೋದು ನೋಡ್ದೇ ಅವನು ಕೂಡ ಒಂದಷ್ಟು ಅವಳನ್ನ ಆಟ ಆಡ್ಸೋದು ಮಾಡೋದು ಎಲ್ಲ ಮಾಡ್ತಾಯಿದ್ದ. ನನ್ನ ಮಗ ನನಗೆ ಸ್ವಲ್ಪ ಸಪೋರ್ಟ್ ಆಗಿದ್ದ. ಸೊ ನನ್ನ ಮನೆಯವರು ವ್ಯಾಕ್ಸಿನ್ ಹಾಕ್ಸಿದ ದಿನ ಇರಲಿಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದರು. ಸೊ ನಾನೇ ನೋಡ್ಕೊಬೇಕಾಗಿತ್ತು, ನಾನು ಒಬ್ಬಳೇ ಇದ್ದಿದ್ದು. ಸೊ ಅವ್ರ ಜೊತೆಗೆ ನನ್ನ ಮಗ ಇದ್ದ. ನಾನು ಏನೇ ಕೇಳಿದ್ರು ಏನೇ ಮಾಡಿದ್ರು ನನ್ನ ಮಗ ತಂದ್ಕೊಡೋದು ಮಾಡೋದು. ಮತ್ತು ನೋಡಿ ಸಾನ್ವಿಗೆ ಈ ರೀತಿ ಓಡೋಗೋದು ಬೀಳೋದು ಈ ರೀತಿ ಮಾಡಿ ಅವಳನ್ನ ನಗಿಸೋ ಒಂದು ಪ್ರಯತ್ನ ಮಾಡ್ತಾಯಿದ್ದ. ಅದು ನನಗೆ ತುಂಬ ಇಷ್ಟ ಆಯಿತು.
ಸೊ ನನ್ನ ಮಗಳು ಅಳ್ತಾ ಇರಬೇಕಾದ್ರೆ ನನ್ನ ಮಗ ಈ ರೀತಿ ಎಲ್ಲ ಮಾಡ್ತಾ ಇದ್ನಲ್ಲ ಅಂತ ನಾನು ಏನೂ ಹೇಳೇ ಇಲ್ಲ ಅವನಿಗೆ. ಸೊ ಹಿಂಗೆ ಮಾಡ್ತಾ ಇದ್ನಲ್ಲ ಅಂದ್ಬಿಟ್ಟು ನಾನು ಆವಾಗ ನಾನು ವೀಡಿಯೋವನ್ನು ಕ್ಯಾಪ್ಚ್ ಮಾಡ್ಕೊಂಡಿದ್ದು. ಸೊ ನೋಡಿ, ಈ ರೀತಿ ಬೀಳೋದು, ಮತ್ತು ಸಾನ್ವಿನ ನಗ್ಸೋದು, ಅವಳಿಗೇನಾದರೂ ಒಂದು ಇದು ಮಾಡೋದು ಅಂದರೆ ಯಾವ ರೀತಿ ಇರುತ್ತೆ ತಂಗಿ ಸೆಂಟಿಮೆಂಟ್ ಅನ್ನೋದು ಅವನ ಮೈಂಡಿಗೆ ಬಂದುಬಿಡುತ್ತೆ. ನನ್ನ ನನ್ನ ತಂಗಿನ ನಗಿಸ್ಬೇಕು, ಅವಳು ಅಳ್ತಾ ಇದ್ದಾಳೆ, ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದಾಳೆ ಅನ್ನೋದು. ಅವನು ಕೂಡ ಸ್ಕೂಲಿಗೆ ಹೋಗಿ ಬಂದ ಒನ್ ತರ್ಟಿಗೆ. ಸೊ ಅಷ್ಟರಲ್ಲಿ ಸಾನ್ವಿಗಾಗಲೇ ವ್ಯಾಕ್ಸಿನ್ ಆಗಿತ್ತು. ವ್ಯಾಕ್ಸಿನ್ ಆಗಿ ಅವಳು ಈ ರೀತಿ ಹತ್ಕೊಂಡಿದ್ಲು. ಕೇಳ್ದ ಅವನು, ಈ ರೀತಿ ವ್ಯಾಕ್ಸಿನ್ ಆಗಿದೆ ಅವಳಿಗೆ, ಇಂಜೆಕ್ಷನ್ ಹಾಕ್ಸಿದ್ದೀನಿ, ಮುಟ್ಟಬಾರ್ದು ಪಾಪುನ, ಮತ್ತು ಅವಳಿಗೇನು ತೊಂದರೆ ಕೊಡಬಾರ್ದು ಅಂತ ನಾನು ಹೇಳಿದ್ದೆ. ಸೊ ಹಾಗಾಗಿ ಅವನು ಆದಷ್ಟು ಅವಳನ್ನ ಮುಟ್ಟಿರಲಿಲ್ಲ. ಸ್ವಲ್ಪ ಆಟ ಆಡಿಸೋದು, ಮತ್ತು ನಂದು ಏನು vlog ಮಾಡ್ತಾ ಇದ್ನಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಡೋದು, ಈ ರೀತಿ ನನಗೆ ಸಪೋರ್ಟಿವ್ ಆಗಿ ಇದ್ದ. ಸೊ ನಾನು ಸ್ವಲ್ಪ ಸ್ವಲ್ಪ, ಮತ್ತು ಅವಳಿಗೆ ಜ್ವರ ಜಾಸ್ತಿ ಅಂದರೆ ಜಾಸ್ತಿ, ಡೋಲೋ ಡ್ರಾಪ್ಸ್ ಸಿರಪ್ ಹಾಕಿದ್ರೂ ಕೂಡ ಕಮ್ಮಿ ಆಗ್ತಾ ಇರಲಿಲ್ಲ. ನಾನು ಫೋನ್ ಮಾಡಿ ಕೂಡ ಡಾಕ್ಟರ್ನ ಕೇಳಿದೆ, ಏನೂ ಆಗಲ್ಲ, ಒಂದು ತ್ರೀ ಡೇಸು ಜ್ವರ ಇದ್ದೇ ಇರುತ್ತೆ, ಏನಾಗಲ್ಲ, ಡೋಲೋ ಹಾಕಿ ಸಾಕಂತ ಹೇಳಿದ್ರು. ಬಟ್ ಒಂದು ಸಿಕ್ಸ್ ಅವರ್ಸ್ ಒನ್ಸ್ ನಾನು ಡೋಲೋ ಹಾಕಿದ್ರೂ ಕೂಡ ಒಂದು ಚೂರು ಜ್ವರ ಕಮ್ಮಿನೇ ಆಗ್ತಾಯಿಲ್ಲ. ಫುಲ್ಲು ಸಾನ್ವಿದು ಲಿಪ್ಸ್ ಹೆಂಗಾಗ್ಬಿಡ್ತು ಅಂದರೆ ಫುಲ್ಲು ಒಣಗೋಗಿರೋ ಥರ, ಫುಲ್ಲು ಜ್ವರದಿಂದ ಫುಲ್ಲು ಡ್ರೈ ಥರ ಆಗ್ಬಿಡ್ತಾಯಿತ್ತು. ನನಗೆ ತುಂಬ ಭಯ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಕುಡ್ಸೋದು ಅದು ಕೂಡ ಮಾಡ್ತಾಯಿದ್ದೆ. ಸರಿ ಹೋಗಲಿ, ಆಮೇಲೆ ಮತ್ತೆ ಊಟ ಮಾಡ್ತಿರ್ಲಿಲ್ಲ ಅವಳು. ಮಧ್ಯಾಹ್ನ ಸ್ವಲ್ಪ ನೋವು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾನು ಊಟವನ್ನು ಕೊಟ್ಬಿಟ್ಟೆ, ಬೆಳಗ್ಗೆನೂ ಅಷ್ಟೇ ಮಧ್ಯಾಹ್ನನೂ ಅಷ್ಟೇ. ಸೊ ನೈಟು ಊಟ ಮಾಡಲಿಲ್ಲ ಅವಳು. ಸೊ ಹಾಗಾಗಿ ಒಂದು ಫ್ರೂಟ್ಸು, ಒಂದು ದಾಳಿಂಬೆ ಹಣ್ಣಾದರೂ ಕಟ್ ಮಾಡಿ ಕೊಡೋಣ, ಆವಾಗಾದರೂ ಮಗು ತಿನ್ನುತ್ತೇನೋ ಅಂತ ಅಂದ್ಬಿಟ್ಟು ತಿನ್ಸೋಣ ಅಂತ ಎತ್ಕೊಂಡಿದ್ದೆ. ಆವಾಗೂ ಕೂಡ ಅಳ್ತಾ ಇದ್ಲು. ಅವಳು ಅಳೋದು ನೋಡಿ ನನಗೂ ಕೂಡ ಅಳುನೇ ತಡೆಯೋಕ್ಕಾಗ್ತಿರ್ಲಿಲ್ಲ. ಸಖತ್ತು ಅಳು ಬಂದ್ಬಿಡ್ತು ನನಗಂತೂ. ಯಾರೂ ಇಲ್ಲ, ನಾನು ಒಬ್ಬಳೇ ಅಲ್ಲಿ. ಹೆಂಗಿರುತ್ತೆ, ನಾನು ವಾಶ್ರೂಮ್ ಕೂಡ ಹೋಗೋಕ್ಕಾಗ್ತಿಲ್ಲ ಆವಾಗ. ಯಾಕಂದರೆ ಮಗುನ ಒಂದು ಒಂದು ಸೆಕೆಂಡು ಕೂಡ ಕೆಳಗಡೆ ಬಿಡೋಕ್ಕಾಗ್ತಿಲ್ಲ, ಅಷ್ಟು ನೋವು ಅವಳಿಗೆ. ತುಂಬ ಕಿರ್ಚಾಡ್ತಾಳೆ, ತುಂಬ ಅಳ್ತಾಳೆ. ಒಂದು ಸೆಕೆಂಡ್ ಕೂಡ ನಾನು ಕೆಳಗಡೆ ಬಿಟ್ಟೇ ಇಲ್ಲ ಬಿಡಿ. ವ್ಯಾಕ್ಸಿನ್ ಹಾಕ್ಸ್ಕೊಂಬಂದಾಗಿಂದ ನನ್ನ ತೊಡೆ ಮೇಲೆ ಇದ್ಲು ಅವಳು. ಎತ್ಕೊಂಡು ಓಡಾಡೋದು, ಎತ್ಕೊಳ್ಳೋದಕ್ಕೂ ಬರ್ತಾ ಇಲ್ಲ ಅವಳಿಗೆ, ತೊಡೆ ಟಚ್ ಆಗುತ್ತೆ, ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಕೂತ್ಕೊಂಡೇ ಇದ್ದೆ, ಆ ಕಡೆ ಈ ಕಡೆ ಕೂತ್ಕೊಳ್ಳೋದು, ಸ್ವಲ್ಪ ಓಡಾಡೋದು, ಆ ಕಡೆ ಈ ಕಡೆ ಹೋಗೋದು, ಈ ರೀತಿಯೇ ಮಾಡ್ತಾಯಿದ್ದೆ. ಜ ನಾನು ವಾಶ್ರೂಮ್ಗೆ ರಿಸೆಸ್ ಮಾಡೋದಕ್ಕೂ ಕೂಡ ಆಗಲಿಲ್ಲ ಆವತ್ತು. ನನ್ನ ಮನೆಯವ್ರು ಬಂದಿದ್ದು ಒಂಬತ್ತು ಗಂಟೆ. ನಾನು ಮಧ್ಯಾಹ್ನ ಒಂದೂವರೆ ಅಂದರೆ ಒಂದೂವರೆ ಅಲ್ಲ, ಅನ್ ಹಾಂ ಅವಳಿಗೆ ನೋವು ಸ್ಟಾರ್ಟ್ ಆಗಿದ್ದು ಒಂದೂವರೆಗೆ. ನಾವು ವ್ಯಾಕ್ಸಿನ್ ಹಾಕ್ಸ್ಕೊಂಬಂದಿದ್ದು ಹನ್ನೆರಡು ಗಂಟೆ ಒಂದು ಗಂಟೆ ಹಾಕ್ಸ್ಕೊಂಬಂದ್ವಿ. ಹಾಕಿಸ್ಕೊಂಬಂದ ತಕ್ಷಣ ಏನೂ ನೋವು ಸ್ಟಾರ್ಟ್ ಆಗಲಿಲ್ಲ. ನೋಡಿ ಎಷ್ಟು ಅಳ್ತಾ ಇದ್ದಾಳೆ ಅಂತ. ಮಗು ಫುಲ್ಲು ನೊಂದೋಗ್ಬಿಡ್ತು. ನೋಡೋದಕ್ಕೆ ನನಗೆ ಆಗಲೇ ಇಲ್ಲ, ಅಷ್ಟು ನೊಂದೋಗ್ಬಿಟ್ಲು. ನನಗೆ ಒಂಥರ ಅಯ್ಯೋ ಪಾಪ ಥರ ಒಂಥರ ಫೀಲ್ ಆಗಿಬಿಡ್ತು. ಫುಲ್ಲು ವೀಕ್ ಆಗಿಬಿಟ್ಲು ಸಾನ್ವಿ.
ಏನೂ ತಿಂತಲ್ಲ, ಏನೂ ಕುಡಿತಲ್ಲ, ಫುಲ್ಲು ಜ್ವರ ಜ್ವರ ಜ್ವರ. ಕಾಲು ಅವಳಿಗೆ ಆಡ್ಸೋದಕ್ಕೆ ಹೋಗ್ತಾಳೆ, ಮೇಲೆತ್ತುತ್ತಾಳೆ, ಮತ್ತು ನೋವು ಸ್ಟಾರ್ಟಿಗೆ ನೋವು ನೋವಾಗುತ್ತೆ, ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನೋ ಒಂಥರ ಫೀಲ್ ಅವಳಿಗೆ, ಏನೋ ಒಂಥರ ಭಯ ಬಂದುಬಿಟ್ಟಿತ್ತು. ಸರಿ ಹಂಗೂ ಹಿಂಗೂ ಮಾಡಿ ಸ್ವಲ್ಪ ನಾನು ದಾಳಿಂಬೆ ಹಣ್ಣು ತಿನ್ನಿಸ್ದೆ. ಅದೊಂದು ಸಮಾಧಾನ ಆಯಿತು ನನಗೆ. ಆವಾಗ ಸ್ವಲ್ಪ ಮುಖದಲ್ಲಿ ನಗು ಬಂತು, ಯಾಕಂದರೆ ಇದನ್ನಾದರೂ ಸ್ವಲ್ಪ ತಿಂದ್ಲಲ್ಲ ಅಂತ ಹೇಳಿಬಿಟ್ಟು. ಸೊ ನಾನು ಅದಕ್ಕೆ ಬ್ರೆಸ್ಟ್ ಫೀಡ್ ಕೂಡ ಇನ್ನೂ ನಿಲ್ಲಿಸಿರಲಿಲ್ಲ. ಸೊ ನನಗೆ ಗೊತ್ತಿತ್ತು ಈ ಒಂದು ವ್ಯಾಕ್ಸಿನ್ ಹಾಕ್ಸಿದಾಗ ಒಂದೂವರೆ ವರ್ಷದ ತುಂಬ ಕಿರಿಕಿರಿ ಆಗುತ್ತೆ, ಸೊ ಹಾಲಾದರೂ ಕುಡೀಲಿ ಆವಾಗ ಮಗು ಅಂತ ಹೇಳಿಬಿಟ್ಟು ನಾನು ವ್ಯಾಕ್ಸಿನ್ ಹಾಕ್ಸಿರ್ಲಿಲ್ಲ. ಅದೊಂದು ಅವಳಿಗೆ ಪ್ಲಸ್ ಪಾಯಿಂಟು, ಯಾಕಂದರೆ ನೀರು ಕುಡ್ದಿಲ್ಲ ಅಂದರೂ ಹಾಲು ಕುಡಿದ್ರೆ ಸ್ವಲ್ಪ ನೀರಿನ ಅಂಶ ಇರ್ತಾಯಿತ್ತು. ಆಮೇಲೆ ನಾನೇನು ಅಡುಗೆ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಕೂಡ ಬಿಸಿಬೇಳೆಬಾತು, ಮಧ್ಯಾಹ್ನ ಕೂಡ ಬಿಸಿಬೇಳೆಬಾತು ತಿಂದ್ವಿ ನಾನು, ನನ್ನ ಮಗ, ಮತ್ತು ಸಾನ್ವಿ ಕೂಡ ತಿಂದ್ಲು. ಸೊ ನೈಟಿಗೆ ಚಪಾತಿ ತೊಗೊಂಬಂದ್ಬಿಡು, ಒಂದೆರಡು ಮಾಡೋದಕ್ಕಾಗಿಲ್ಲ ಅಂತ ಹೇಳಿದೆ. ಆಮೇಲೆ ಅಮ್ಮೋಗಿದ್ಕೊಂಡು ಸ್ವಲ್ಪ ಬಿಸಿಬೇಳೆಬಾತೇ ಇತ್ತು, ಬಿಸಿಬೇಳೆಬಾತು ಜೊತೆಗೆ ಚಪಾತಿ ತಿಂದ. ಮತ್ತು ಸಾನ್ವಿ ಅಂತೂ ಏನು ಊಟ ಮಾಡಲೇ ಇಲ್ಲ, ಅವಳು ಬಾಯೇ ತೆಗ್ದಿಲ್ಲ. ಒಂದು ದಾಳಿಂಬೆ ಹಣ್ಣು ತಿಂದ್ಲು. ಮತ್ತು ನಾನು ಬ್ರೆಸ್ಟ್ ಫೀಡ್ ಮಾಡಿದೆ, ಹೋಗಲಿ ಇವಾಗ ಊಟ ತಿನ್ನಲ್ಲ ಬಿಡು ಅಂತ ಹೇಳ್ಬಿಟ್ಟು ಸಿರಪ್ ಎಲ್ಲ ಹಾಕಿ ಬ್ರೆಸ್ಟ್ ಫೀಡ್ ಮಾಡಿ ಮಲ್ಕೊಂಡೆ. ಅವತ್ತು ಮಲ್ಕೊಂಡ್ರೆ ಫುಲ್ಲು ನೈಟೆಲ್ಲ ನಿದ್ದೆ ಇಲ್ಲ. ನೈಟ್ ಕೂಡ ಅಳ್ತಾ ಇದ್ದಾಳೆ ಅವಳು, ಕಾಲು ಮಲ್ಗೋಕ್ಕಾಗ್ತಾಯಿಲ್ಲ ಅವಳಿಗೆ, ಫುಲ್ಲು ನೋವು ಊದ್ಕೊಂಡಿದೆ, ಊತ ಎಳಿತಾನೇ ಇಲ್ಲ ಆ ರೀತಿ. ಸೊ ನೈಟ್ ಕೂಡ ನಿದ್ದೆ ಇಲ್ಲ. ಮೂರು ಗಂಟೆ ರಾತ್ರಿ, ನಾಲ್ಕು ಗಂಟೆ ರಾತ್ರಿ, ಒಂದು ಗಂಟೆ ಇದೆಲ್ಲ ನನಗೆ ನೆನಪಿದೆ. ಎದ್ದು ಎದ್ದು ಸಿರಪ್ ಹಾಕೋದಾಗಿರ್ಬೋದು, ಸೊ ಅವಳನ್ನ ಎತ್ಕೊಂಡು ಸಮಾಧಾನ ಮಾಡೋದೆಲ್ಲ ಮಾಡಿ ಮಾಡಿ ಮಲಗಿಸ್ತಾ ಇದ್ದೆ. ಸೊ ನಮ್ಮ ಮನೆಯವರು ಕೂಡ ಸಪೋರ್ಟಿವ್ ಆಗಿದ್ದರು. ಸೊ ಒಂಬತ್ತು ಗಂಟೆ ಗಂಟೆ ಇರಲಿಲ್ಲ ಅವರು. ಆಮೇಲೆ ನಮ್ಮ ಮನೆಯವ್ರು ಬಂದರು, ಆಮೇಲೆ ನನ್ನ ಜೊತೆಯೇ ಇದ್ದರು. ಸೊ ಸಾನ್ವಿ ಕೂಡ ನೋಡ್ಕೊತಾ ಇದ್ದರು. ಬೆಳಿಗ್ಗೆ ಎದ್ದಾಗ ಅಂತೂ ನನಗೆ ಎಷ್ಟು ಏಳು ಗಂಟೆ, ನಾನು ನೈಟ್ ಕೂಡ ನಿದ್ದೆ ಮಾಡಿಲ್ಲ. ಸೊ ಒಂದು ಹತ್ತು ನಿಮಿಷ ಅರ್ಧ ಅವರ್ ನಿದ್ದೆ ಮಾಡಿರ್ಬೋದು ಅಷ್ಟೇ. ಸೊ ಬೆಳಿಗ್ಗೆ ಕೂಡ ಏಳು ಗಂಟೆಗೆದ್ದೆ. ಅವಳು ಮಲ್ಕೊಂಡಿದ್ಲು ಅವಾಗ. ಸೊ ಆ ಮಲ್ಕೊಂಡಿದ್ದಾಳಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡೆ. ಹಿಂದಿನ ದಿನ ಏನೂ ಮಾಡಿಲ್ಲ, ಬರೀ ಸಾನ್ವಿನ ನೋಡ್ಕೊಳ್ಳೋದೇ ಆಯಿತು, ಅವಳ ಹತ್ರ ಇದ್ದು ನೋಡ್ಕೊಳ್ಳೋದೇ ಆಯಿತು. ಸರಿ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದು ಅವಳು ಎದ್ದೋಳಷ್ಟರಲ್ಲಿ ಬಾಗಿಲೆಲ್ಲ ತೊಳೆದು, ನಮ್ಮ ಮನೆಯವ್ರಿಗೂ ನಿದ್ದೆ ಇಲ್ಲ ಪಾಪ. ಸೊ ಹಾಗಾಗಿ ನಾನೇ ಸ್ವಲ್ಪ ಬಾಗಿಲೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದಿಕ್ಬಿಡೋಣ ಅಂತ ಹೇಳಿಬಿಟ್ಟು ಬಂದೆ ಕಿಚನ್ಗೆ. ಫಸ್ಟು ಹೋಗಿ ಬಾಗ್ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದೆ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಸ್ವಲ್ಪ ಕಿಚನ್ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಕ್ಬಿಡೋಣ, ಆಮೇಲೆ ನೋಡೋಣ ಮುಂದಿನ ಕೆಲಸ ಅಂತ ಹೇಳಿಬಿಟ್ಟು ಪಾತ್ರೆ ಎಲ್ಲ ಬೇಗ ಬೇಗ ತೊಳ್ಕೊತಾ ಇದ್ದೆ. ಸೊ ನಾ ಅಂದರೆ ಹೆಣ್ಮಕ್ಳು ಮನೇಲಿ ಆ್ಯಕ್ಟಿವ್ ಇಲ್ಲ ಏನಂದರೆ ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದು. ಮನೆ ಏನಂದರೆ ಅನು ಅದು ಅಲ್ಲೇ ಬಿದ್ದಿರುತ್ತೆ, ಏನು ಕ್ಲೀನ್ ಇರೋದಿಲ್ಲ, ನೀಟ್ ಇರೋದಿಲ್ಲ. ಸೊ ಗಂಡಸರು ಎಷ್ಟೇ ಕ್ಲೀನ್ ಮಾಡಿದ್ರು ನಮ್ಮ ಥರ ಕ್ಲೀನ್ ಮಾಡೋದಕ್ಕೆ ಬರೋದೇ ಇಲ್ಲ.
ಸರಿ, ಹಾಗಾಗಿ ನಮ್ಮ ಮನೆಯವರು ಕೂಡ ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದು ಲೇಟೇ ಆಯಿತು. ಸೊ ಅವರು ಕೂಡ ಏನು ಮಾಡೋದಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ನಾನೇ ಪಾತ್ರೆ ಎಲ್ಲ ತೊಳೆದು ಇಟ್ಟೆ. ಅವಳು ಎದ್ದೇಳೋಷ್ಟ್ರಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಮಲ್ಕೊಂಡಿರ್ತಾಳೆ, ನೈಟೆಲ್ಲ ನಿದ್ದೆ ಇರಲ್ವಲ್ಲ ಸರಿಯಾಗಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಮಲ್ಕೊಂಡಿರ್ತಾಳೆ ಅಂತ ಅಂದ್ಕೊಂಡೆ. ಬಟ್ ಆದರೆ ಅವಳು ನಾನು ಏಳು ಗಂಟೆ ಬಂದು ಬಾಗಿಲೆಲ್ಲ ತೊಳೆದು ನಾನು ಪಾತ್ರೆ ತೊಳೆಯೋದಕ್ಕೆ ನಿಂತ್ಕೊಂಡಾಗ ಒಂದು ಏಳುವರೆ ಆಗಿತ್ತು. ಸೊ ಪಾತ್ರೆ ಎಲ್ಲ ಕೂಡ ನೀಟಾಗಿ ತೊಳೆದಿಟ್ಟೆ. ತೊಳೆದಿಟ್ಟಿದ ತಕ್ಷಣವೇ ಸಾನ್ವಿ ಎದ್ಬಿಟ್ಲು. ಮತ್ತು ಅವಳ ಹತ್ರ ಯಾರಾದರೂ ಒಬ್ರು ಇದ್ರೇ ಬೇಕು. ಸೊ ಅಳ್ತಾ ಇದ್ಲು. ಸೊ ನನ್ನನ್ನೇ ಕೇಳ್ತಿದ್ಲು ಅವಳು. ಅವರಪ್ಪ ಎತ್ಕೊಂಡು ಅವಳು ಆಟ ಆಡಿಸಿ ಸಮಾಧಾನ ಮಾಡಿದರೂ ಕೂಡ ಸಮಾಧಾನ ಆಗ್ತಿರ್ಲಿಲ್ಲ ಅವಳು. ಸರಿ ಅಂದ್ಬಿಟ್ಟು ನಾನೇ ಮತ್ತೆ ಹೋಗಿ ಅವಳನ್ನ ಸಮಾಧಾನ ಮಾಡಿ ಮತ್ತೆ ನಮ್ಮ ಮನೆಯವ್ರ ಕೈಲಿ ಕೊಟ್ಟು, ನಾನು ಸ್ನಾನ ಕೂಡ ಇನ್ನೂ ಮಾಡಿರಲಿಲ್ಲ. ಸಾನ್ವಿಗೆ ಮೈ ಒರೆಸಿ ಅವಳನ್ನ ರೆಡಿ ಮಾಡಿದ್ದೆ. ನಮ್ಮ ಮನೆಯವರು ಒಂದೆರಡು ಇಡ್ಲಿ ತೊಗೊಂಬಂದಿದ್ರು. ಆ ಮಗುಗೊಂದು ಬಾಕ್ಸ್ಗೆ ಇಡ್ಲಿ ಹಾಕಿ ಕಳಿಸ್ದೆ. ನಾವು ಕೂಡ ಇಡ್ಲಿ ತಿಂದ್ವಿ ಅವತ್ತು, ಒಂದೊಂದು ಇಡ್ಲಿ ತಿಂದ್ವಿ. ಬೆಳಿಗ್ಗೆ ನಾಷ್ಟ ಕೂಡ ಮಾಡೋದಕ್ಕಾಗಲಿಲ್ಲ, ಅಷ್ಟು ನೋವು, ಅಷ್ಟು ಕಿರಿಕಿರಿ ಅವಳಿಗೆ. ಸೊ ನಾನೇ ಇರಬೇಕಿತ್ತು ಅವಳಿಗೆ ಜೊತೆಗೆ. ಮತ್ತು ನಮ್ಮ ಮನೆಯವರೇ ಅಮೋಘನ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಒಂದು ಇಡ್ಲಿಯನ್ನು ಬಾಕ್ಸ್ಗೆ ಹಾಕಿ ಕರ್ಕೊಂಡೋಗ್ಬಿಟ್ಟು ಬಂದರು. ಸೊ ನಾನು ಅಷ್ಟರಲ್ಲಿ ಸ್ನಾನ ಕೂಡ ಮಾಡಿಕೊಂಡು ನಾನು ಕೂಡ ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ಬಂದೆ ಅವತ್ತು ಅಡುಗೆ ಮನೆಗೆ. ಸೊ ಮಧ್ಯಾಹ್ನ ಸ್ನಾನ ಮಾಡ್ಕೊಂಡಿದ್ದೀನಿ, ಎಷ್ಟು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಸ್ನಾನ ಮಾಡಿ ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಅವತ್ತೇ ನಾನು ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಸ್ನಾನ ಮಾಡಿ ಬಂದು ಅಡುಗೆ ಮನೇಲಿ ಅಡುಗೆ ಮಾಡೋದು ಬಂದಿದ್ದು. ಅಷ್ಟು ಲೇಟ್ ಆಯಿತು ನಾನು ಸ್ನಾನ ಮಾಡೋದು. ಸೊ ಸ್ನಾನ ಮಾಡಿಲ್ಲ ಅಂದರೂ ನನಗೆ ಏನೋ ಒಂಥರ ಕಿರಿಕಿರಿ ಆಗ್ತಾಯಿತ್ತು. ಅದಕ್ಕೋಸ್ಕರನೇ ಸಾನ್ವಿಗೂ ಕೂಡ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಮೈಯೆಲ್ಲ ಒರೆಸಿ ಅವಳಿಗೂ ಕೂಡ ಬೇರೆ ಬಟ್ಟೆ ಹಾಕಿ ಸ್ವಲ್ಪ ಇಡ್ಲಿ ತಿನ್ನಿಸಿ ಅವಳಿಗೂ ಮತ್ತೆ ಡೋಲೋ ಸಿರಪ್ ಹಾಕಿಬಿಟ್ಟು ಅವರಪ್ಪನ ಹತ್ರ ಬಿಟ್ಟು ಆಟಾಡೋದಕ್ಕೆ ಬಂದೆ. ಆಲ್ಮೋಸ್ಟ್ ಆವಾಗ ಅವಳಿಗೆ ಕಾಲು ನೋವು ಸ್ವಲ್ಪ ಊತ ಕಮ್ಮಿ ಆಯಿತು, ಸ್ವಲ್ಪ ಕಮ್ಮಿ ಆಗ್ತಾ ಆಯಿತು. ನನಗೆ ಅಡುಗೆ ಮಾಡೋಕ್ಕೆ ಬಂದರೂ ಕೂಡ ಮನ್ಸು ತಡೀತಾ ಇಲ್ಲ, ಮತ್ತೆ ಹೋಗೋದು, ಅವಳನ್ನ ಸ್ವಲ್ಪ ನೋಡೋದು, ಮಾತಾಡ್ಸೋದು, ಮತ್ತೆ ಬಂದು ಅಡುಗೆ ಮಾಡೋದು, ಈ ರೀತಿಯೇ ಮಾಡ್ತಾಯಿದ್ದೆ. ಸೊ ನಮ್ಮ ಮನೇಲಿ ಅಂತ ಅಂದರೆ ಫ್ರೆಂಡ್ಸ್, ಮಕ್ಕಳು ಫಸ್ಟು ಮೇಯ್ನಾಗಿ ಚೆನ್ನಾಗಿ ಹುಷಾರಾಗಿದ್ದರೆ ನನಗೆ ಅದು ಕೋಟಿ ಇದ್ದಂಗೆ ಸಮ. ಸೊ ಮನೇಲಿ ಮಕ್ಕಳು ಹುಷಾರಾಗಿಲ್ಲ, ಆರಾಮಾಗಿಲ್ಲ ಅಂತ ಹೇಳಿಬಿಟ್ರೆ ನನಗೆ ಆವತ್ತು ಏನೇ ಇದ್ದರೂ ಕೂಡ ನನಗದು ಏನೋ ಲೆಕ್ಕಕ್ಕೆ ಇಲ್ಲ, ಏನೂ ಇಲ್ಲ ನನ್ನ ಲೈಫಲ್ಲಿ ಅಂತ ನನಗೆ ಅನ್ನಿಸ್ಬಿಡುತ್ತೆ. ಫಸ್ಟು ನನಗೆ ಮಕ್ಕಳು ಚೆನ್ನಾಗಿದ್ದರೆ, ನಗ್ನಗ್ತಾ ಇದ್ದರೆ ಏನು ಇಲ್ಲ ಅಂದರೂ ಇದೆ ಅನ್ನೋ ಫೀಲ್ ಆಗುತ್ತೆ. ಈ ಮಕ್ಕಳು ಹುಷಾರಿಲ್ಲ ಅಂದರೆ ಏನಿದ್ರೂ ಕೂಡ ಇಲ್ಲ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಸೊ ಸುಮಾರು ಸಲ ನಾನು ನೋಡ್ತೀನಿ, ಅವ್ರಿಗಿನ್ನ ಸ್ವಲ್ಪ ನಾನೇ ಸ್ವಲ್ಪ ಜಾಸ್ತಿ ಕುಗ್ಗೋಗೋ ಥರ ಆಗ್ಬಿಡ್ತೀನಿ. ಸೊ ಅದು ನಾನು ಆಗಬಾರ್ದು ಹಂಗೆ ಅಂತ ಹೆಚ್ಚು ನಾನು ಕಂಟ್ರೋಲ್ ಮಾಡ್ತೀನಿ. ಬಟ್ ಆದರೂ ಕೂಡ ಕಂಟ್ರೋಲ್ ಮಾಡಿದ್ರೂ ಕೂಡ ಸ್ವಲ್ಪ ಇದ್ದೇ ಇರುತ್ತೆ.
ಸರಿ ಅಂದ್ಬಿಟ್ಟು ಸಾಂಬಾರಾದರೂ ಮಾಡಿಬಿಡೋಣ, ಎಷ್ಟು ಅಂತ ಹೋಟ್ಲಲ್ಲಿ ತಿನ್ನೋದು. ನೈಟ್ ಕೂಡ ಹೋಟ್ಲಲ್ಲಿ ತಿಂದ್ವಿ, ಅಂದರೆ ಹೋಟ್ಲದು ಚಪಾತಿ ತರಿಸಿದ್ದೆ ನಾನು, ಟೊಮೊಟೊ ಗೊಜ್ಜು ಮತ್ತು ಚಪಾತಿ ತೊಗೊಂಬಂದಿದ್ರು. ಮತ್ತು ಬೆಳಿಗ್ಗೆನೂ ಕೂಡ ಇಡ್ಲಿ ಮತ್ತು ಚಟ್ನಿ ಹೋಟ್ಲುದೇನೆ. ಸೊ ನಮಗೆ ನಮ್ಮ ಮನೇಲಿ ಆದಷ್ಟು ನಾವು ಹೋಟ್ಲುದು ತಿನ್ನೋದು ಕಮ್ಮಿನೇ. ಏನಾದರೂ ಫಂಕ್ಷನ್ನು ಅಥವಾ ಇನ್ನೇನೋ ಒಂದು ಬರ್ತಡೇ ಗಿರ್ತಡೇ ಇದ್ದರೆ ನಾವು ಹೋಗಿ ತಿಂದು ಬರ್ಬೋದು. ಇಲ್ಲ ಇನ್ನು ಎಮರ್ಜೆನ್ಸಿ ಒಂದು ನಾನು ಒಂದು ತಿಂಗಳಲ್ಲಿ ಯಾವಾಗಾದರೂ ತುಂಬ ಹೊಟ್ಟೆ ನೋವಿದ್ದರೆ ಮಾತ್ರ, ಪೀರಿಯಡ್ಸಿಂದ ಹೊಟ್ಟೆ ನೋವು ಜಾಸ್ತಿ ಇದ್ದರೆ ಮಾತ್ರ, ಆವಾಗೂ ಕೂಡ ತರಿಸೋದಿಲ್ಲ. ಜಾಸ್ತಿ ಇದ್ದರೆ ಮಾತ್ರನೇ ಆವಾಗ ಒಂದ್ಸಲ ತರಿಸಿರ್ತೀನಿ ಅಷ್ಟೇ. ಇನ್ನು ಜಾಸ್ತಿ ಹೋಟ್ಲದು ಊಟ ತಿನ್ನೋದೇ ಇಲ್ಲ, ರೇರು. ಸೊ ಮನೇಲೇ ಅಡುಗೆ ಮಾಡೋವಂಥದ್ದು. ನನ್ನ ಮಕ್ಕಳು ಕೂಡ ಹೋಟ್ಲುದು ಏನೂ ತಿನ್ನೋದೇ ಇಲ್ಲ ಜಾಸ್ತಿ ಅವರು. ಹೊರಗಡೆದು ಮನೇಲಿ ಮಾಡಿದರೆ, ಮನೇಲಿ ಮಾಡಿರೋದು ಅಂದರೆ ಸ್ವಲ್ಪ ಹೊಟ್ಟೆ ತುಂಬ ತಿಂತಾರೆ. ಹಾಗಾಗಿ ನಾನು ಹೋಟ್ಲು ಸವಾಸಕ್ಕೆ ಹೋಗಲ್ಲ ಜಾಸ್ತಿ. ಸೊ ಹೋಟ್ಲಲ್ಲಿ ಎಷ್ಟು ಅಂತ ತಿನ್ನೋದು ಅಂದ್ಬಿಟ್ಟು ಸೊ ನನ್ನ ಮಗಳನ್ನ ಹೆಂಗೋ ಹಾಗೋ ಮಾಡಿ, ಸೊ ಪಾಪ ನಮ್ಮ ಮನೆಯವರು ಮನೇಲೇ ಇದ್ದರು ಅವತ್ತು. ಸೊ ಇರಬೇಕು, ನಿರ್ವಯ ಪ್ರಸಂಗ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಾಗೈತೆ. ಈಗ ಮತ್ತೆ ಬಿಟ್ಟೋದ್ರು ನಾನು ಒಬ್ಬಳೇ ಏನೂ ಕೂಡ ಮಾಡೋದಕ್ಕಾಗಲ್ಲ, ಮತ್ತೆ ಹೋಟ್ಲು ಊಟ, ಆರೋಗ್ಯ ಹಾಳಾಗುತ್ತೆ. ಈ ರೀತಿ ಯೋಚನೆ ಮಾಡಿ ನಾವಲ್ಲೊಂದು ಐನೂರು ರೂಪಾಯಿ ದುಡಿತೀವೇನೋ ಹೊರಗಡೆ ಹೋದರೆ, ಮತ್ತು ಮನೇಲಿ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಡಬಲ್ ಖರ್ಚಾಗುತ್ತೆ ಅಂತ ಹೇಳಿ ಸರಿ ಅಂದ್ಬಿಟ್ಟು ಮನೇಲೇ ಇದ್ದರು. ಮನೇಲೇ ಇದ್ದು ನಾನು ಕೂಡ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಕಾಯಿ ಸಾಂಬಾರು ಅಮ್ಮ ಅವರೆಕಾಯಿ ಬಿಡಿಸಿ ಕೊಟ್ಟಿದ್ದರು. ಸೊ ಅದು ಒಂದು ಪ್ಲಸ್ ಪಾಯಿಂಟು, ಯಾಕಂದರೆ ಅವರೆಕಾಯಿ ಬಿಡಿಸಿ ಮಾಡಬೇಕಂದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು ಅವಳ ಜೊತೆ. ಅವಳು ಒಂದು ಅರ್ಧ ಅವರ್ ಅವ್ರ ಅಪ್ಪನ ಜೊತೆ ಇದ್ದರೆ ಮತ್ತೆ ನನ್ನ ನೆನೆಸ್ಕೊತಾ ಇದ್ಲು, ಅಳ್ತಾ ಇದ್ಲು ಆ ಒಂದು ನೋವಿಗೆ. ಹಾಗಾಗಿ ನಾನು ಬೇಗ ಬೇಗನೆ ಅಡುಗೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅವರೆಕಾಯಿ ಬಿಡಿಸ್ಕೊಟ್ಟಿದ್ದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಸರಿ ಅಂದ್ಬಿಟ್ಟು ಅವರೆಕಾಯಿ ಸಾಂಬಾರು ಕೂಡ ಮಾಡಿಟ್ಟೆ. ಆನಂತರ ಬಂದು ಸಾನ್ವಿಗೆ ಜ್ವರ ಕಮ್ಮಿ ಆಗಲೇ ಇಲ್ಲ, ಯಾಕಂದರೆ ಮೂರು ದಿನ ಆದರೂ ಕಮ್ಮಿ ಆಗಲಿಲ್ಲ. ನಾನು ಯಾಕೆ ಏನಾಯಿತು ಅಂತ ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಅಲ್ಲಿ ಬಂದುಬಿಟ್ಟು ಕಫ ಆಗಿದೆ, ಅದರಿಂದ ಮತ್ತೆ ಜ್ವರ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರು. ಅವಾಗೊಂದು ಟೆನ್ಷನ್ ಆಗಿಬಿಡ್ತು. ಸೊ ಹೇಳಲ್ವಾ, ನಮ್ಮ ಒಂದು ಶತ್ರುಗೂ ಬೇಡ ಈ ಒಂದು ಪರಿಸ್ಥಿತಿ ಅನ್ನಂಗೆ ಆಗ್ಬಿಡ್ತು ಅವತ್ತು ನನಗೆ. ಸರಿ ಅಂದ್ಬಿಟ್ಟು ಬಂದವಳೆ, ಆಸ್ಪತ್ರೆಯಿಂದ ಬಂದವಳು ಫಸ್ಟು ತುಂಬೆ ಸೊಪ್ಪು ಮತ್ತು ತುಳಸಿ ಸೊಪ್ಪು, ಕರಿ ತುಳಸಿ ಮತ್ತು ತುಂಬೆ ಸೊಪ್ಪು ಎರಡನ್ನೂ ಕೂಡ ಚೆನ್ನಾಗಿ ಜಜ್ಜಿ ರಸ ತೆಗೆದು ಸಾನ್ವಿಗೆ ಕುಡಿಸ್ದೆ. ಸ್ವಲ್ಪ ಕಫ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಫ ಚೆನ್ನಾಗೇ ಕಿತ್ಕೊಂಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಫಸ್ಟು ಆ ಕೆಲಸ ಮಾಡಿ ನಾನು ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಹಿತ್ತಲು ಗಿಡ ಮದ್ದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹಿತ್ತಲು ಗಿಡನೂ ಬೇಕು, ಆಸ್ಪತ್ರೆದು ಬೇಕು. ಹಾಗಾಗಿ ಎರಡೂ ಕೂಡ ನಾನು ಹಾಕಿದಾಗೇ ಸ್ವಲ್ಪ ಕಮ್ಮಿ ಆಗೋದು. ಇದಲ್ಲದೆ ಕೂಡ ನಮ್ಮ ಗ್ರಹಚಾರಕ್ಕೆ ಏನಾಯಿತು ಅಂದರೆ, ಅವತ್ತು ನಾನು ಬರಬೇಕಾದ್ರೆ ಒಂದು ಸ್ವಲ್ಪ ಕಾಲು ಒಂದು ಸ್ವಲ್ಪ ಹಿಂಗೆ ಟ್ವಿಸ್ಟ್ ಆದಂಗೆ ಆಯಿತು. ಬಟ್ ಅದೇ ನನಗೇನು ನೋವಿರಲಿಲ್ಲ. ಫುಲ್ಲು ಬಂದಮೇಲೆ ನನಗೆ ಕಾಲು ಫುಲ್ಲು ಊದ್ಕೊಂಬಿಡ್ತು. ಸಾನ್ವಿಗೆ ಬೇರೆ ಹುಷಾರಿಲ್ಲ, ನನಗೆ ಬೇರೆ ಈ ರೀತಿ ಕಾಲು ಬೇರೆ ಹೆಜ್ಜೆ ಇಕ್ಕೋಕ್ಕಾಗ್ತಾಯಿಲ್ಲ ಆ ರೀತಿ. ಆಮೇಲೆ ನನ್ನ ಕಾಲು ಆ ರೀತಿ ಆದಾಗ ಮತ್ತು ಸಾನ್ವಿಗೂ ಕೂಡ ಸ್ವಲ್ಪ ಹುಷಾರಾದ್ಲು ಅವಳು. ಬಟ್ ಆದರೆ ಅಷ್ಟೊಂದು ಹುಷಾರಾಗಿರಲಿಲ್ಲ.
ನನಗೆ ಬೇರೆ ಕಾಲು ಈ ರೀತಿ ಆಗಿಬಿಡ್ತು, ತುಂಬಾ ನನಗೆ ತುಂಬ ನೋವಾಗ್ಬಿಡ್ತು. ಏನಪ್ಪ ಈ ರೀತಿ ಆಗ್ಬಿಡ್ತಲ್ಲ, ಒಂದಾದ್ಮೇಲೆ ಒಂದು. ಮತ್ತು ಅಮ್ಮೋಗೂ ಕೂಡ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ತುಂಬ ಬಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟ. ಅವನಿಗೂ ಕೂಡ ನಿಂಬೆಹಣ್ಣು ಜ್ಯೂಸ್ ಎಲ್ಲ ಮಾಡಿಕೊಟ್ಟು ಬೇರೆ ಏನೇನೋ ಮಾಡಿಕೊಟ್ಟಿದ್ದಾಯಿತು ಅವತ್ತು. ಈ ರೀತಿ ಏನಾದರೂ ಒಂದು ಬಂದರೆ ಅದು ಪೂರ್ತಿ ಬುಡ ಸಮೇತ ಬಂದು ವಕ್ರಿಸ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗ್ಬಿಡ್ತು. ಒಬ್ರಿಗಾದ್ಮೇಲೆ ಒಬ್ರಿಗೆ, ಒಬ್ರಿಗಾದ್ಮೇಲೆ ಒಬ್ರಿಗೆ ಏನೋ ಒಂದೊಂದು. ನನಗೆ ಇವಾಗ ಅನ್ನಿಸ್ತಾ ಇದೆ, ಏನೋ ಒಂದು ದೊಡ್ಡದಾಗೋದ್ರಲ್ಲಿ ಹೋಗಿ ನಮಗೊಂದು ಚಿಕ್ಕದ್ರಲ್ಲಿ ಈ ಥರ ಆಗಿ ನಮಗೆ ಇದಾಯ್ತೇನೋ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ ಇವಾಗ ಫೀಲ್ ಆಗ್ತಾ ಇದೆ. ಸೊ ಫೈನಲಿ ಯಾವುದೇ ಏನೇ ಇಲ್ದೇ ಸ್ವಲ್ಪ ಆರಾಮಿದ್ದೀನಿ. ಬಟ್ ಆದರೂ ಸ್ವಲ್ಪ ಕಾಲು ನೋವಿದೆ. ನಾನು ಇದನ್ನು ಹಾಕಿದಾಗ ಅಂತೂ ಸಖತ್ತು ಪೇಯ್ನ್ ಆಗ್ತಾಯಿತ್ತು. ನಾನು ಅದೆಲ್ಲ ಶೇರ್ ಮಾಡ್ಕೊಂಡಿಲ್ಲ. ಅಂದರೂ ಕೂಡ ಇದಕ್ಕೆ ಸ್ವಲ್ಪ ಮೂವ್ ಹಚ್ಚಿ ಮತ್ತು ಸ್ಪ್ರೇ ಎಲ್ಲ ಹೊಡೆದು ನಮ್ಮ ಮನೆಯವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಹಾಗೆ ಕೊಳಾಯಿಲಿ ಸ್ವಲ್ಪ ಕಾಲನ್ನು ಬಿಟ್ಟು ನೀರನ್ನು ಬಿಡೋದ್ರಿಂದ ಕೂಡ ಸ್ವಲ್ಪ ಕಾಲು ನೋವು ಕಮ್ಮಿ ಆಗ್ತಾ ಐತೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಒಂದೊಂದು ಚೂರು ಚೂರು ನೋವಿದೆ, ಆದರೂ ಕೂಡ ಪರವಾಗಿಲ್ಲ. ಸೊ ಹಾಗಾಗಿ ಇಷ್ಟು ದಿನ ನಾನು ವ್ಲಾಗನ್ನೇ ಹಾಕೋದಕ್ಕೋಗಿಲ್ಲ, ಯೂಟ್ಯೂಬಲ್ಲಿ ಕಾಣಿಸ್ಕೊಂಡೇ ಇಲ್ಲ ಅಷ್ಟಾಗಿ. ಇದಿಷ್ಟು ಒಂದು ಕಥೆ ರೀತಿ ಆಗೋಯ್ತು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಹೇಳಲ್ವಾ, ನಮ್ಮ ಶತ್ರುಗಳಿಗೂ ಬೇಡ ಈ ರೀತಿ ಪರಿಸ್ಥಿತಿ. ಹಿಂಗಿತ್ತು ಒಂದು ವಾರ ಅಂದರೆ ನನಗೆ ಮಾತ್ರ ಗೊತ್ತು. ಸಖತ್ತು ಹತ್ತಿದ್ದೀನಿ, ಸಖತ್ತು ಇದು ಮಾಡಿಬಿಟ್ಟಿದ್ದೀನಿ. ಸೊ ಫೈನಲಿ ಫ್ರೆಂಡ್ಸ್ ಎಲ್ಲ ಆರಾಮಾಗಿದೆ. ಸೊ ಇನ್ನು ಮುಂದೆ vlogನ ಮತ್ತೆ ಕಂಟಿನ್ಯೂಸಾಗಿ ಹಾಕೋಣ ಅಂದ್ಕೊಂಡಿದ್ದೀನಿ. vlogನ ನಿಮ್ಮ ಅಮೂಲ್ಯ ಸಮಯ ಕೊಟ್ಟು ನೋಡೋದಕ್ಕೆ ತುಂಬ ತುಂಬ thanks ಅಂತ ಹೇಳ್ತಾ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ vlog ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.